ದಮ್ಮಾಮ್ನಿಂದ ಮಂಗಳೂರಿಗೆ ರಾತ್ರಿ ಹತ್ತು ಇಪ್ಪತ್ತಕ್ಕೆ ಹೊರಡಬೇಕಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನವು ದಿಢೀರ್ ರದ್ದಾಗುವುದರೊಂದಿಗೆ ಪ್ರಯಾಣಿಕರು ಪರದಾಡುವಂತಾಗಿದೆ. ಹೌದು, ಮಾರ್ಚ್ ಆರು ಬುಧವಾರ ರಾತ್ರಿ ಹತ್ತು ಇಪ್ಪತ್ತಕ್ಕೆ ಪ್ರಯಾಣಿಕರು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನದಲ್ಲಿ ಭಾರತಕ್ಕೆ ಪ್ರಯಾಣಿಸುವುದಕ್ಕಾಗಿ ಸೌದಿ ಅರೇಬಿಯಾದ ದಮ್ಮಾಮ್ ವಿಮಾನ ನಿಲ್ದಾಣದಲ್ಲಿ ಕಾಯುತ್ತಿದ್ದರು. ಮಹಿಳೆಯರು, ಮಕ್ಕಳು, ವೃದ್ಧರು ಸಹಿತ ಭಾರಿ ಸಂಖ್ಯೆಯಲ್ಲಿ ಪ್ರಯಾಣಿಕರು ವಿಮಾನ ನಿಲ್ದಾಣದಲ್ಲಿ ಸೇರಿದ್ದರೂ ಅವರಿಗೆ ವಿಮಾನ ರದ್ದಾಗುವ ಯಾವ ಸೂಚನೆಯೂ ಸಿಕ್ಕಿರಲಿಲ್ಲ. ಹೀಗೆ ಚೆಕ್ ಇನ್ಗಾಗಿ ಕಾಯ್ತಾ ಇದ್ದ ಪ್ರಯಾಣಿಕರಿಗೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ದಿಢೀರ್ ವಿಮಾನ ರದ್ದುಗೊಳಿಸಿದ ಸೂಚನೆ ನೀಡುವ ಮೂಲಕ ಆಘಾತ ನೀಡಿದೆ. ಭಾರತದಿಂದ ದಮಾಮ್ಗೆ ರಾತ್ರಿ ಬರಬೇಕಿದ್ದ ವಿಮಾನವು ತುರ್ತಾಗಿ ಮುಂಬೈಯಲ್ಲಿ ಇಳಿಯಬೇಕಾಗಿ ಬಂದಿರುವುದರಿಂದ ತಡವಾಗಿದೆ. ಪ್ರಯಾಣಿಕರಲ್ಲಿ ಓರ್ವರಿಗೆ ಹೃದಯಾಘಾತವಾದ ಕಾರಣ ಮುಂಬೈಯಲ್ಲಿ ಈ ದಿಢೀರ್ ಲ್ಯಾಂಡಿಂಗ್ ನಡೆದಿದೆ ಎಂದು ತಿಳಿದು ಬಂದಿದೆ. ಆದರೆ ದಮಾಮ್ನಲ್ಲಿರುವ ಅಧಿಕಾರಿಗಳು ಈ ಕುರಿತಂತೆ ಪ್ರಯಾಣಿಕರಿಗೆ ಸರಿಯಾದ ಮಾಹಿತಿಯನ್ನೇ ನೀಡಲಿಲ್ಲ. ರಾತ್ರಿ ಹತ್ತು ಗಂಟೆಯ ವೇಳೆ ವಿಮಾನ ರದ್ದಾದ ಸುದ್ದಿಯನ್ನು ನೀಡಿದಾಗ ಪ್ರಯಾಣಿಕರು ಕಂಗಾಲಾದರು. ಚೆಕ್ ಇನ್ಗಾಗಿ ಭಾರಿ ದೊಡ್ಡ ಸರತಿಯಲ್ಲಿ ನಿಂತಿದ್ದ ಪ್ರಯಾಣಿಕರಿಗೆ ಮುಂದೇನು ಅನ್ನುವುದೇ ತೋಚದಂತಾಯಿತು. ಈ ಅಪರಾತ್ರಿ ಹೋಗುವುದಾದರೂ ಎಲ್ಲಿಗೆ ಎಂಬ ಚಿಂತೆ ಒಂದು ಕಡೆಯದ್ದಾದರೆ, ವಿಮಾನಯಾನ ಸಂಸ್ಥೆ ಪ್ರಯಾಣಿಕರಿಗೆ ಅಕೊಮಡೇಷನ್ ನೀಡುತ್ತದೆಯೇ ಎನ್ನುವ ಬಗ್ಗೆ ಯಾವ ವಿವರವೂ ಇಲ್ಲದ ಚಿಂತೆ ಇನ್ನೊಂದು ಕಡೆ. ಕೊನೆಗೆ ವಿಮಾನ ರದ್ದಾದ ಸುದ್ದಿಯನ್ನು ತಿಳಿಸಿ ಅಧಿಕಾರಿಗಳು ಬಾಗಿಲು ಮುಚ್ಚಿ ಹೊರಟು ಹೋದರು. ಪ್ರಯಾಣಿಕರು ತಮ್ಮ ತಮ್ಮ ಬಂಧುಗಳಿಗೆ ಕರೆ ಮಾಡಿ ಸಮಸ್ಯೆಯನ್ನ ತೋಡಿಕೊಳ್ಳುವುದು ಕಾಣಿಸಿತು. ಈ ಪ್ರಯಾಣಿಕರ ಬಂಧುಗಳು ಅವರನ್ನ ಕರೆದುಕೊಂಡು ಹೋಗುವುದು ಮತ್ತು ಕೆಲವರು ಏನು ಮಾಡುವುದೆಂದು ಗೊತ್ತಿಲ್ಲದೆ ಅತ್ತಿತ್ತ ನಡೆದಾಡುವುದು ನಡೆಯಿತು. ದಮ್ಮಾಮ್ ವಿಮಾನ ನಿಲ್ದಾಣದಲ್ಲಿ ಬಹುತೇಕ ದಕ್ಷಿಣ ಕನ್ನಡಿಗರೇ ತುಂಬಿರುವುದು ಗಮನಾರ್ಹವಾಗಿತ್ತು. ಹೀಗೆ ಅಪರಾತ್ರಿ ದಿಢೀರಾಗಿ ವಿಮಾನ ರದ್ದುಗೊಳಿಸಿದರೆ ಪ್ರಯಾಣಿಕರಿಗೆ ಪರ್ಯಾಯ ದಾರಿಯನ್ನ ಮಾಡಿಕೊಡಬೇಕಾದದ್ದು ವಿಮಾನಯಾನ ಸಂಸ್ಥೆಯ ಜವಾಬ್ದಾರಿಯಲ್ಲವೇ ಎಂಬ ಮಾತು ಎಲ್ಲ ಪ್ರಯಾಣಿಕರ ಬಾಯಲ್ಲೂ ಇತ್ತು. ಆದರೆ ಪ್ರಶ್ನಿಸುವುದಕ್ಕೆ ಅಧಿಕಾರಿಗಳೇ ಇರಲಿಲ್ಲ. ಹೀಗೆ ಪ್ರಯಾಣಿಕರನ್ನ ನಡು ನೀರಲ್ಲಿ ಬಿಟ್ಟು ವಿಮಾನಯಾನ ಸಂಸ್ಥೆ ರಾತ್ರಿ ಕೈ ತೊಳೆದುಕೊಂಡಿದೆ. ಬಳಿಕ ಗುರುವಾರ ಮಾರ್ಚ್ ಏಳರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮರು ವಿಮಾನಯಾನ ಸೌಲಭ್ಯವನ್ನು ನೀಡಿದೆ. ಆದರೆ ಅಪರಾತ್ರಿಯ ಇಷ್ಟು ನಿಷ್ಕಾರುಣವಾಗಿ ನಡೆದುಕೊಂಡದ್ದಕ್ಕಾಗಿ ವಿಮಾನಯಾನ ಸಂಸ್ಥೆಯ ಮೇಲೆ ಪ್ರಯಾಣಿಕರು ಕಿಡಿಕಾರಿದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.